ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಗುರುಬಂಧುಗಳೇ, ಇವತ್ತಿನ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಈ ಹಿಂದೆ ಶಂಕರರ ಅವತಾರವಾದ ನಂತರದಲ್ಲಿ ಆ ಅವತಾರಕ್ಕೆ ಸಹಕಾರವನ್ನು ನೀಡಲು ವಿವಿಧ ದೇವತೆಗಳು ಭೂಮಿಯಲ್ಲಿ ಅವತರಿಸಿದರು ಎಂಬಂತಹ ವಿಷಯವನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಬ್ರಹ್ಮಲೋಕದಲ್ಲಿ ಒಂದು ವೇದಗೋಷ್ಠಿ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ದುರ್ವಾಸ ಮುನಿಗಳು ಆ ವೇದಗೋಷ್ಠಿಯಲ್ಲಿ ಒಬ್ಬರಾಗಿದ್ದು ತಾವು ವೇದದ ಪಾರಾಯಣವನ್ನು ಮಾಡುವ ಸಂದರ್ಭದಲ್ಲಿ ಒಂದು ತಪ್ಪು ಸ್ವರವನ್ನು ಹೇಳಿದರು. ಅದರಿಂದ ಆ ಸರಸ್ವತಿಯು ದೊಡ್ಡದಾದ ಧ್ವನಿಯನ್ನು ಮಾಡ್ತಾ ನಕ್ಕಳು. ಅದರಿಂದ ದುರ್ವಾಸರಿಗೆ ಶಾಪ ಕೊಡಬೇಕು ಅಂತ ಸಿಟ್ಟು ಬಂದು, ನೀನು ಭೂಲೋಕದಲ್ಲಿ ಹುಟ್ಟಬೇಕು ಅಂತ ಹೇಳಿ ಸರಸ್ವತಿಗೆ ಶಾಪವನ್ನಿತ್ತರು ಎಂಬ ವಿಷಯವನ್ನು, ಮತ್ತು ಇದರಲ್ಲಿ ಅತ್ಯಂತ ಆ ಪಾಪದ ಪಶ್ಚಾತ್ತಾಪವನ್ನು ಪಟ್ಟಂತಹ ಸರಸ್ವತಿಯು ದುರ್ವಾಸರನ್ನು ಪ್ರಾರ್ಥನೆ ಮಾಡಿಕೊಂಡರು. ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲರೂ ಸರಸ್ವತಿಯ ಈ ಶಾಪ ವಿಮೋಚನಾ ಕ್ರಮವನ್ನು ಹೇಳುವಂತೆ ಪ್ರಾರ್ಥನೆ ಮಾಡಿದಾಗ ಅವರ ಸಿಟ್ಟು ಸ್ವಲ್ಪ ಶಾಂತವಾಗಿ ಮುಂದೆ ಪರಮೇಶ್ವರನು ಆದಿಶಂಕರನ ರೂಪದಲ್ಲಿ ಅವತರಿಸಿದಾಗ ಅವರನ್ನು ನೀನು ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಪುನಃ ನೀನು ನಿನ್ನ ಸ್ವಸ್ಥಾನವನ್ನು ಸೇರುತ್ತೀಯಾ ಅಂತ ಹೇಳಿ ದುರ್ವಾಸರು ಆ ಶಾಪ ವಿಮೋಚನಾ ಕ್ರಮವನ್ನು ಹೇಳಿದರು ಅಂತ ಈ ಹಿಂದೆ ನಾವು ತಿಳ್ಕೊಂಡ್ವಿ. ಇನ್ನು ಆ ಶಾಪದ ಪ್ರಭಾವದಿಂದ ಏನಾಯಿತು ಅನ್ನುವಂತಹ ಭಾಗವನ್ನು ಇದೀಗ ನೋಡೋಣ. ಸಾ ಶೋಣತೀರೇ ಜನಿ ವಿಪ್ರಕನ್ಯಾ ಸರ್ವಾರ್ಥವಿತ್ ಸರ್ವಗುಣೋಪಪನ್ನ ಯಸ್ಯಾ ಬಭೂವುಃ ಸಹಜಾಶ್ಚ ವಿದ್ಯಾಃ ಶಿರೋಗತಂತೆ ಪರಿಹರ್ತುಮೀಶಾಃ. ಶೋಣಾ ನದಿ ಎಂಬಂತಹ ಒಂದು ಪ್ರದೇಶದಲ್ಲಿ ವಿಷ್ಣುಮಿತ್ರರು ಎಂಬಂತಹ ಒಬ್ಬರು ವಿಪ್ರರಿದ್ದರು. ವಿಷ್ಣುಮಿತ್ರರು ಎಂಬಂತಹ ವಿಪ್ರರಲ್ಲಿ ಈ ಸರಸ್ವತೀ ದೇವಿಯು ಪುತ್ರಿಯಾಗಿ ಜನಿಸಿದಳು. ಆ ಕನ್ಯೆಗೆ ಉಭಯ ಭಾರತಿ ಎಂಬಂತಹ ಹೆಸರನ್ನು ಇಟ್ಟಿದ್ದಾರೆ. ಆಕೆ ಹೇಗಿದ್ಲು ಅಂತ ಹೇಳಿದರೆ ಸರ್ವಾರ್ಥವಿತ್ ಸರ್ವಗುಣೋಪಪನ್ನ, ಇಂತಹ ವಿಷಯ ಆಕೆಗೆ ಗೊತ್ತಿಲ್ಲ ಅಂತ ಇಲ್ಲ. ಸರ್ವಜ್ಞಳಾಗಿದ್ದಳು, ಸರ್ವಾರ್ಥವಿತ್ತಾಗಿದ್ದಳು, ಜೊತೆಗೆ ಸರ್ವಗುಣೋಪಪನ್ನ, ಎಲ್ಲ ಗುಣಗಳಿಂದ ಕೂಡಿದ್ದವಳಾಗಿದ್ದಳು. ಯಸ್ಯಾ ಬಭೂವು ಸಹಜಾಶ್ಚ ವಿದ್ಯಾಃ, ಆಕೆಗೆ ಸಕಲವಾದ ವಿದ್ಯೆಗಳೂ ಕೂಡ ಗೊತ್ತಿತ್ತು. ಸರಸ್ವತಿ ಅಲ್ಲವೇ? ಅಂತಹ ಸರಸ್ವತಿಗೂ ಮನುಷ್ಯ ರೂಪವನ್ನು ತೆಗೆದುಕೊಳ್ಳುವ ಒಂದು ಸಂದರ್ಭ ಬಂದು ಒದಗಿತು. ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಶಿರೋಗತಂತೆ ಪರಿಹರ್ತುಮೀಶಾಃ, ಹಣೆ ಬರಹವನ್ನು ತಪ್ಪಿಸಲು ಯಾರು ಸಮರ್ಥರಾಗಿದ್ದಾರೆ ಹೇಳಿ? ಯಾರಿಗೂ ಅಸಾಮರ್ಥ್ಯವಿಲ್ಲ. ಸರ್ವಾಣಿ ಶಾಸ್ತ್ರಾಣಿ ಷಡಂಗ ವೇದಾನ್ ಕಾವ್ಯಾದಿಕಾನ್ ವೇತ್ತಿ ಪರಂಚ ಸರ್ವಂ ತನ್ನಾಸ್ತಿ ನೋ ವೇತ್ತಿ ಯದತ್ರ ಬಾಲ ತಸ್ಮಾದಭೂತ್ ಚಿತ್ರಪದಂಜನಾನಾಂ.
ಈ ಬಾಲಿಕೆ ಏನೆಲ್ಲ ಹೇಳ್ತಾಳಪ್ಪ ಅಂತ ಜನರಿಗೆಲ್ಲ ತುಂಬ ವಿಸ್ಮಯ. ಅದನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ದರು, ಅಚ್ಚರಿಗೊಳ್ತಾ ಇದ್ದರು. ಏನೆಲ್ಲ ನೋಡಿ ಅಂದರೆ ಸರ್ವಾಣಿ ಶಾಸ್ತ್ರಾಣಿ, ಎಲ್ಲ ವಿಧವಾದ ಶಾಸ್ತ್ರಗಳನ್ನು ಆಕೆಯ ಮುಖದಲ್ಲಿ ಆಡ್ತಾ ಇದ್ದದ್ದನ್ನು ನೋಡಿ ಆಶ್ಚರ್ಯಗೊಂಡರು. ವೇದಗಳು ಆಕೆ ಹೇಳಲಿಲ್ಲ, ಆದರೆ ವೇದದ ವಿಚಾರಗಳನ್ನು ಹೇಳೋಳು. ವೇದಾರ್ಥಗಳು ಮತ್ತು ಅದರಲ್ಲಿರುವ 6 ಅಂಗಗಳು ಆಕೆಗೆ ಚೆನ್ನಾಗಿ ಗೊತ್ತಿತ್ತು. ಇನ್ನು ಯಾವುದೇ ಕಾವ್ಯ ತಗೊಳ್ಳಿ, ಕಾವ್ಯಾಧಿಕಾನ್ವೇತ್ತಿ ಪರಂಚ ಸರ್ವಂ, ಕಾವ್ಯಗಳು ಮೊದಲಾದಂಥ ಕಲೆಗಳು, ಯಾವುದೇ ವಿಷಯ, ದೊಡ್ಡ ಮಟ್ಟದ ವಿಷಯ ಎಲ್ಲವೂ ಆಕೆಗೆ ಚೆನ್ನಾಗಿ ತಿಳ್ಕೊಂಡಂತಹ ರೀತಿಯಲ್ಲಿ ಇದ್ದವು. ಆಗ ತನ್ನಾಸ್ತಿ ನೋವೇತ್ತಿ ಯದತ್ರ ಬಾಲ, ಇಂತಹ ವಿಷಯ ಆಕೆಗೆ ಗೊತ್ತಿಲ್ಲ ಅಂತ ಇಲ್ಲ, ಎಲ್ಲವೂ ಗೊತ್ತಿತ್ತು. ಇದನ್ನು ನೋಡಿ ಜನರು ಆಶ್ಚರ್ಯಗೊಂಡರು. ಸಾ ವಿಶ್ವರೂಪಂ ಗುಣಿನಂ ಗುಣಜ್ಞ ಮನೋಭಿರಾಮಂ ದ್ವಿಜಪುಂಗವೇಭ್ಯಃ ಶುಶ್ರಾವತಾಂ ಚಾಪಿ ಚ ವಿಶ್ವರೂಪಃ ತಸ್ಮಾತ್ತಯೋರ್ದರ್ಶನಲಾಲಸಾಭೂತ್. ಸಾ ವಿಶ್ವರೂಪಂ ಗುಣಿನಂ ಗುಣಜ್ಞ ಮನೋಭಿರಾಮಂ ದ್ವಿಜಪುಂಗವೇಭ್ಯಃ. ಗುಣಜ್ಞ ಅಂದರೆ ಗುಣಗಳನ್ನು ತಿಳ್ಕೊಂಡಂತಹ ಅಂತರ್ಥ. ಸಾ ಗುಣಜ್ಞ, ಸರಸ್ವತಿ ಯಾವತ್ತೂ ಗುಣಗ್ರಾಹಿಣಿ. ಒಬ್ಬರಲ್ಲಿ ಸದ್ಗುಣ ಇದೆ ಅಂತ ಹೇಳಿದ್ರೆ ಅದನ್ನು ಚೆನ್ನಾಗಿ ಮೊದಲು ತಿಳ್ಕೊಳ್ಳೋಳವಳು. ಗುಣಗ್ರಾಹಿಣಿಯಾದಂತಹ ಗುಣಗಳನ್ನು ತಿಳ್ಕೊಂಡಂತಹ ಆ ಉಭಯ ಭಾರತಿಯು ಮನಸ್ಸಿಗೆ ಅತ್ಯಂತ ರಮಣೀಯವಾದ ಅಭಿರಾಮನೂ ಗುಣಸಂಪನ್ನನೂ ಆದಂತಹ ವಿಶ್ವರೂಪ ಎಂಬಂತಹ ಒಬ್ಬ ವ್ಯಕ್ತಿಯ ವಿಷಯವನ್ನು ದ್ವಿಜಪುಂಗವರಿಂದ ತಿಳ್ಕೊಂಡ್ಳು. ನೋಡಮ್ಮ, ನೀನಿಷ್ಟೆಲ್ಲ ಬುದ್ಧಿಶಾಲಿ, ನಿನಗಿಂಥ ವಿಷಯಗಳು ಗೊತ್ತಿಲ್ಲ ಅಂತ ಇಲ್ಲ. ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಹೆಸರು ವಿಶ್ವರೂಪ ಅಂತ.
ಆತನೂ ಅಷ್ಟೇ ಸಕಲ ಗುಣಗಳಿಂದ ಕೂಡಿದವನು, ಸಕಲ ಶಾಸ್ತ್ರಗಳನ್ನು ತಿಳ್ಕೊಂಡವನು, ತುಂಬ ಒಳ್ಳೆಯ ರೀತಿಯಾದ ವಾಗ್ಮಿಯೂ ಆಗಿದ್ದಾನೆ ಅಂತ ಅವನ ಬಗ್ಗೆ ತುಂಬ ಅಲ್ಲಿದ್ದಂತಹ ಬ್ರಾಹ್ಮಣೋತ್ತಮರುಗಳು ಈ ಉಭಯ ಭಾರತೀಯ ಹತ್ತಿರ ಹೇಳಿದರು. ಶುಶ್ರಾವತಾಂಚಾಪಿ ಸಹ ವಿಶ್ವರೂಪ. ಆ ವಿಶ್ವರೂಪನೂ ಸಹ ಒಬ್ಬ ಹುಡುಗಿ ಇದ್ದಾಳೆ, ಈ ರೀತಿ ಸಕಲಗಳ ವಿಷಯಗಳೂ ಕೂಡ ಆಕೆಗೆ ಕರತಲಾಮಲಕ ಅಂತ ಹೇಳಂತಹ ವಿಷಯಗಳನ್ನು ವಿಶ್ವರೂಪನೂ ಕೂಡ ತಿಳ್ಕೊಂಡು ಪರಸ್ಪರ ಇಬ್ಬರಿಗೂ ಒಬ್ಬರನ್ನೊಬ್ಬರು ನೋಡ್ಕೋಬೇಕು, ಇವ್ರನ್ನೊಂದ್ಸತಿ ನೋಡಬೇಕಲ್ಲ ಅಂತ ಆಕೆಗೂ, ಆಕೆಯನ್ನು ನೋಡಬೇಕಲ್ಲ ಅಂತ ಈತನಿಗೂ ಒಂದು ಇಚ್ಛೆ ಅನ್ನೋದು ಉಂಟಾಯಿತು. ತಸ್ಮಾತ್ ತಯೋರ್ದರ್ಶನ ಲಾಲಸಾ ಅಭೂತ್, ಲಾಲಸಾ ಅಭೂತ್, ಒಂದು ಆಸೆ, ಹೆಬ್ಬಯಕೆ, ಅದರಿಂದ ಲಾಲಸ ಅನ್ನುವ ಶಬ್ದವನ್ನು ಹಾಕಿದ್ದಾರೆ. ದೊಡ್ಡದಾದಂತಹ ಬಯಕೆ ಉಂಟಾಯಿತು. ಯಾಕೆ? ಚೆನ್ನಾಗಿ ಓದಿರುವಂಥದ್ದು. ಈ ಓದಿರುವಂಥ ವಿಷಯ ಇದೆಯಲ್ಲ, ಒಬ್ಬರು ಓದ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇನ್ನೊಬ್ಬರು ಓದ್ಕೊಂಡಿದ್ದಾರೆ ಅಂತ ಇನ್ನೊಬ್ಬರು ಹೇಳಿದ್ರೆ ಅವರಿಬ್ಬರೂ ಕೂಡ ಪರಸ್ಪರ ನೋಡ್ಕೊಳ್ಬೇಕು ಅನ್ನೋ ಆಸೆ ಮೂಡತ್ತೆ, ಅದು ಸಹಜ. ಅನ್ಯೋನ್ಯ ಸಂದರ್ಶನ ಲಾಲಸೌತೌ ಚಿಂತಾಗ್ರಕರ್ಷಾದಧಿಗಮ್ಯ ನಿದ್ರಾಂ ಅವಾಪ್ಯ ಸಂದರ್ಶನ ಭಾಷಣಾನಿ ಪುನಃ ಪ್ರಬುದ್ಧೌ ವಿರಹಾಗ್ನಿತಪ್ತೌ. ಏನಾಯ್ತಂತೆ, ಇಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಇಂಥ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅವನ ಬಗ್ಗೆನೇ ಚಿಂತೆ ಆಕೆಗೆ. ಈ ಒಬ್ಬ ಹುಡುಗಿ ಇದ್ದಾಳೆ, ಇವಳು ಎಲ್ಲವೂ ಗೊತ್ತಿದೆಯಂತೆ, ಸಕಲ ಶಾಸ್ತ್ರಗಳು, ವೇದಗಳು, ಕಾವ್ಯಗಳು ಎಲ್ಲ ಗೊತ್ತಿದೆಯಂತೆ, ಅವಳನ್ನು ನೋಡಬೇಕು ಅಂತ ಅವಳ ಬಗ್ಗೆನೇ ಯೋಚನೆ ಆತನಿಗೆ ಇದ್ದು, ಹಾಗೆ ನಿದ್ರೆಯಲ್ಲಿ ಅವರು ಇದ್ದಾಗ ಸ್ವಪ್ನ ಏನು, ಪರಸ್ಪರ ಒಬ್ಬರೊಬ್ಬರು ಮಾತಾಡಿಕೊಂಡು ಶಾಸ್ತ್ರಾದಿಗಳ ಚರ್ಚೆಯನ್ನು ಮಾಡಿಕೊಂಡು ಮತ್ತು ಒಬ್ಬರನ್ನೊಬ್ಬರು ನೋಡಿಕೊಂಡು ಇದೆಲ್ಲ ಆದಂತಹ ರೀತಿಯಲ್ಲಿ ಸ್ವಪ್ನ ಕಂಡರು. ಆಮೇಲೆ ಪುನಃ ಪ್ರಬುದ್ಧವು, ತಮ್ಮ ನಿದ್ರೆ ಆದ ಮೇಲೆ ಬೆಳಗ್ಗೆ ಎದ್ದಾಗ ನೋಡಿದ್ರೆ ಯಾವುದೂ ಇಲ್ಲ, ಅದೆಲ್ಲ ಕನಸಲ್ಲಿ. ಅಯ್ಯೋ, ನಾನಿಂಥ ಒಂದು ವ್ಯಕ್ತಿಯನ್ನು ನೋಡೋಕ್ಕೆ ಸಾಕ್ಷಾತ್ತಾಗಿ ಇನ್ನೂ ಆಗಿಲ್ವಲ್ಲ ಅಂತ ಹೇಳಿ ಪರಸ್ಪರರಲ್ಲಿಯೂ ಆ ವಿರಹಾಗ್ನಿ ಅನ್ನುವಂತಹದ್ದು ದಹನ ಮಾಡ್ತಾ ಇತ್ತು. ದಿದೃಕ್ಷಮಾಣಾವಪಿ ನೇಕ್ಷಮಾಣಾವನ್ಯೋನ್ಯವಾರ್ತಾಹೃತಮಾನಸೌ ತೌ ಯಥೋಚಿತಾಹಾರ ವಿಹಾರಹೀನೌ ತನೌ ತನುತ್ವಂ ಸ್ಮರಣಾದುಪೇತೌ.
ಒಬ್ಬರನ್ನೊಬ್ಬರು ನೋಡ್ಕೋಬೇಕು ಅಂತ ಇದ್ದರೂ, ದಿದೃಕ್ಷ ಅಂದರೆ ದ್ರಷ್ಟುಮಿಚ್ಛಾ ಅಂತ ಅರ್ಥ, ನೋಡುವ ಇಚ್ಛೆ ಇರುವಂತಹದ್ದು. ದಿದೃಕ್ಷಮಾಣಾವಪಿ ನ ಈಕ್ಷಮಾಣವು, ಒಬ್ಬರನ್ನೊಬ್ಬರು ನೋಡ್ಕೊಳ್ಳೋಕ್ಕಾಗಲಿಲ್ಲ, ಆಸೆ ಇತ್ತಷ್ಟೇ, ಒಬ್ಬರೊಬ್ಬರನ್ನು ನೋಡ್ಕೋಬೇಕು, ಆಗಲಿಲ್ಲ. ಅನ್ಯೋನ್ಯವಾರ್ತಾಹೃತ ಮಾನಸೌತೌ, ಪ್ರತಿಯೊಬ್ಬರಿಂದಲೂ ಅವರ ವಾರ್ತೆ ಇವಳಿಗೆ, ಇವಳ ವಾರ್ತೆ ಅವರಿಗೆ, ಈ ರೀತಿ ಅನ್ಯೋನ್ಯ ವೃತ್ತಾಂತಗಳನ್ನು ಕೇಳಿ ಮನಸ್ಸು ಅದೇ ಕಡೆ ಹೋಗ್ತಾ ಇತ್ತು. ಆದ್ದರಿಂದ ಏನಾಯಿತು? ಆಹಾರ, ನಿದ್ರೆ, ನೀರಡಿಕೆ ಇವೆಲ್ಲವೂ ಕೂಡ ಅವರು ಮರೆತು ಬಿಟ್ಟರು. ಯಥೋಚಿತಾಹಾರ ವಿಹಾರಹೀನೌ, ಮತ್ತು ಅದರಿಂದ ಚೆನ್ನಾಗಿ ಆಹಾರ ತಗೊಂಡಿಲ್ಲ. ಸಹಜವಾಗಿಯೇ ತನುವು, ಶರೀರವು ಕೃಶವಾಗಲು ಪ್ರಾರಂಭ ಮಾಡಿತು. ಅವರ ಸ್ಮರಣೆಯಲ್ಲಿಯೇ ದೇಹ ಕೃಶವಾಯಿತು. ದೃಷ್ಟ್ವಾ ತದೀಯೌ ಪಿತರೌ ಕದಾಚಿತ್ ಅಪೃಚ್ಛತಾಂ ತೌ ಪರಿಕರ್ಷಿತಾಂಗೌ ವಪುಃ ಕೃಶಂ ತೇ ಮನಸೋಪ್ಯಗರ್ವಃ ನ ವ್ಯಾಧಿಮೀಕ್ಷೇನ ಚ ಹೇತುಮನ್ಯಂ. ಏನಾಯಿತು? ಪರಸ್ಪರ ಈ ರೀತಿಯಾದ ಯೋಚನೆಯಿಂದ ಶರೀರ ಕೃಶವಾದಾಗ ಸಹಜವಾಗಿಯೇ ಅಪ್ಪ ಅಮ್ಮಂದರಿಗೆ ಆ ಒಂದು ಬದಲಾವಣೆ ಅನ್ನೋದು ಕಾಣಿಸ್ತು ಶರೀರದ ಮೇಲೆ. ದೃಷ್ಟ್ವಾ ತದೀಯೌ ಪಿತರೌ, ಅಪ್ಪ ಅಮ್ಮಂದರಿಗೆ ಅದು ಕಾಣಿಸ್ತು. ಆಗೇನು ಮಾಡಿದ್ರು? ಅಪೃಚ್ಛತಾಂ ತೌ ಪರಿಕರ್ಷಿತಾಂಗೌ, ಪ್ರಶ್ನೆ ಮಾಡಿದ್ರು, ನಿನ್ನ ದೇಹ ಅತ್ಯಂತ ಕೃಶವಾಗ್ತಾ ಇದೆಯಲ್ಲ, ಮನಸ್ಸಿನಲ್ಲಿ ನೋಡಿದ್ರೆ ಉತ್ಸಾಹನೇ ಇಲ್ಲ, ದೇಹದಲ್ಲಿ ಯಾವ ರೋಗ ಲಕ್ಷಣಗಳೂ ಕಾಣಿಸ್ತಾ ಇಲ್ಲ, ಇನ್ನು ಬೇರೆ ಯಾವ ಕಾರಣನೂ ನಿನಗೆ ಸಣ್ಣ ಆಗೋದಕ್ಕೆ ಕಾಣಿಸ್ತಾ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡಿದರು. ಇಷ್ಟಸ್ಯ ಹಾನೇಃ ಅನಭೀಷ್ಟಯೋಗಾತ್ ಭವಂತಿ ದುಃಖಾನಿ ಶರೀರಭಾಜಾಂ ವೀಕ್ಷೇಣ ತೌ ದ್ವಾವಪಿ ವೀಕ್ಷಮಾಣಃ ವಿನಾ ನಿದಾನಂ ನ ಹಿ ಕಾರ್ಯ ಜನ್ಮ. ಕಾರಣ ಇಲ್ಲದೆ ಕಾರ್ಯ ಆಗಲ್ಲ. ಶರೀರ ಸಣ್ಣ ಆಗ್ತಾ ಇದೆ ಅಂದರೆ ಈ ಕಾರ್ಯಕ್ಕೆ ಯಾವುದೋ ಕಾರಣ ಇರಬೇಕು. ಆದ್ದರಿಂದ ಸಾಮಾನ್ಯವಾಗಿ ಯಾವುದು ಆಸೆ ಪಡ್ತೀವೋ ಆಸೆ ಪಟ್ಟಿರುವಂತಹದ್ದು ಸಿಕ್ಕದೇ ಹೋದರೆ, ಅಥವಾ ಅನಿಷ್ಟವಾದದ್ದು ನಮಗಿಷ್ಟವಿಲ್ಲದ್ದು ಸಿಕ್ಕದರೆ ಮನಸ್ಸು ಕೆಡಿಸ್ಕೊಂಡು ಆ ಮನಸ್ಸಿನ ಪ್ರಭಾವದಿಂದ ಶರೀರದಲ್ಲಿ ಅನೇಕ ಬದಲಾವಣೆ ಆಗತ್ತೆ. ದುಃಖದಿಂದ ಕೂಡಿರ್ತೀವಿ. ಮತ್ತು ಇಲ್ಲಿ ನೋಡಿದರೆ ಅಂತಹ ಅನಿಷ್ಟ ಪ್ರಾಪ್ತಿಯು ಅಥವಾ ಇಷ್ಟವು ಸಿಕ್ಕದೇ ಇರುವಂತಹದ್ದು ಅನ್ನುವಂಥದ್ದು ಇಲ್ಲಿ ಆಗಿಲ್ಲ. ಆದ್ದರಿಂದ ಇದು ಕಾರಣವೇ ಇಲ್ಲದೆ ಕಾರ್ಯ ಆದಂಥ ರೀತಿಯಲ್ಲಿ ಕಾಣಿಸುತ್ತಲ್ಲ, ಇದು ಹೇಗೆ? ನತೇದ್ಯಗಾದುದ್ವಹನಸ್ಯ ಕಾಲಃ ಪರಾವಮಾನೋ ನ ಚ ನಿಸ್ವತಾವಾ ಕುಟುಂಬಭಾರೋ ಮಯಿ ದುಸ್ಸಹೋಯಂ ಕುಮಾರವೃತ್ತೇಸ್ತವ ಕಾತ್ರ ಪೀಡಾ. ನಿನಗೆ ಏನೋ ತುಂಬ ದುಃಖ ಆಗ್ತಾ ಇದೆ ಅಂದರೆ ಮದುವೆಯ ವಯಸ್ಸು ಮೀರಿ ಹೋಯಿತು, ಇನ್ನು ನನಗೆ ಮದುವೆ ಆಗಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಈಗ ತಾನೇ ನೀನು ಚಿಕ್ಕ ಹುಡುಗ, ಯೌವನಾವಸ್ಥೆಯಲ್ಲಿರುವವನು, ಯೌವನಾವಸ್ಥೆಯೇ ದೀರ್ಘಕಾಲ ನಿನಗಿರುತ್ತೆ. ಆದ್ದರಿಂದ ಮದುವೆಯ ಸಮಯ ಮೀರ್ತು ಅಂತ ದುಃಖ ಪಡುವಷ್ಟು ಏನಿಲ್ಲ. ಅಥವಾ ಇನ್ನೊಬ್ಬರಿಂದ ನಿನಗೆ ಅವಮಾನ ಆಯಿತು ಅನ್ನುವಂಥದ್ದು ಕೂಡ ಏನೂ ಇಲ್ಲ. ಅಥವಾ ಕುಟುಂಬದಲ್ಲಿ ದುಡ್ಡಿಲ್ಲ ಅಂತ ಇಲ್ಲ. ಅಥವಾ ಕುಟುಂಬವನ್ನು ಪೋಷಣೆ ಪಾಲನೆ ಮಾಡುವಂತಹ ಭಾರ ನನ್ನ ಮೇಲೆ ಬಿದ್ದಿದೆ ಅನ್ನೋದು ಕೂಡ ನಿನಗೇನೂ ಇಲ್ಲ. ಚಿಕ್ಕ ವಯಸ್ಸಿನ ನಿನಗೆ ಯಾವ ತೊಂದರೆಯೂ ಇಲ್ಲ, ಆದರೆ ಶರೀರ ಮಾತ್ರ ಸಣ್ಣಗಾಗ್ತಾ ಇದೆ, ನಿನ್ನ ಮುಖದಲ್ಲಿ ಉತ್ಸಾಹ ಅನ್ನೋದು ಕಡಿಮೆ ಆಗ್ತಾ ಇದೆ. ಇದು ಯಾಕೆ? ನ ಮೂಢಭಾವ ಪರಿತಾಪಹೇತು ಪರಾಜಿತಿರ್ವಾ ತವ ತನ್ನಿದಾನಂ ವಿದ್ವತ್ಸು ವಿಸ್ಪಷ್ಟತಯಾಗ್ರಪಾಠಾತ್ ಸುದುರ್ಗಮಾರ್ಥಾದಪಿ ತರ್ಕವಿದ್ಭಿಃ. ನಿನಗೆ ಮೂಢಭಾವ ಅನ್ನುವಂಥದ್ದು ಇದೆ, ಏನೋ ಒಂದು ಯೋಚನೆ ಅದ್ರ ಬಗ್ಗೆ ಆಗಲ್ಲ ಅನ್ನುವಂಥದ್ದು ಅದೆಲ್ಲ ಬಿಡು. ನೀನು ಮೂರ್ಖನೂ ಅಲ್ಲ, ನೀನು ಇಗ್ನೊರೆಂಟ್ ಅಲ್ಲ. ಇಗ್ನೊರೆನ್ಸಿಂದಲೂ ಕೂಡ ಮನಸ್ಸಿಗೆ ಯಾವುದೋ ರೀತಿಯಾದ ತೊಂದರೆ ಬಂದು ಕೃಶವಾಗತ್ತೆ. ಆ ರೀತಿ ಮೂಢಭಾವ ಅನ್ನೋದು ನಿನಗಿಲ್ಲ. ಅಥವಾ ವಿದ್ವಾಂಸರ ಎದುರುಗಡೆ ನಿನಗೆ ಪರಾಜಿತಿರುವ ಸೋಲಾಗೋಯ್ತು ಅನ್ನೋದು ಕೂಡ ಇಲ್ಲ. ಇನ್ನೂ ಹೇಳಬೇಕು ಅಂದರೆ ಒಳ್ಳೆ ತಾರ್ಕಿಕರು, ಒಳ್ಳೆ ವೇದಾಂತಿಗಳು, ಒಳ್ಳೊಳ್ಳೆಯ ಪಂಡಿತರು ಯಾರು ನಿನ್ನ ಎದುರುಗಡೆ ಬಂದು ನಿಂತ್ಕೊಂಡು ಕಠಿಣವಾದಂಥ ಪ್ರಶ್ನೆ ಸಮಸ್ಯೆಯನ್ನು ಇಡ್ತಾರೋ ಅಲ್ಲಿಂದ ಓಡ್ ಬರಲ್ಲ ನೀನು. ನಿಂತ್ಕೊಂಡು ಅಲ್ಲೇ ಎದುರಿಸುವಂಥ ಧೈರ್ಯವೂ ನಿನಗಿದೆಯಲ್ಲ, ಆದರೂ ನಿನಗಾಗ್ತಾ ಇಲ್ವಲ್ಲ ಏನಿದು ಅಂತ ಕೇಳಿದ್ರು. ಆ ಜನ್ಮನೋ ವಿಹಿತ ಕರ್ಮ ನಿಷೇವಣಂ ತೇ ಸ್ವಪ್ನೇಪಿ ನಾಸ್ತಿ ವಿಹಿತೇತರ ಕರ್ಮ ಸೇವಾ ತಸ್ಮಾನ್ನ ಭೇಯಮಪಿ ನಾರಕಯಾತನಾಭ್ಯಃ ಕಿಂತೆ ಮುಖಂ ಪ್ರತಿದಿನಂ ಗತಶೋಭಮಾಸ್ತೆ.
ಅಲ್ಲಪ್ಪ ವಿಶ್ವರೂಪ, ಯಾವತ್ತೂ ನೀನು ವಿಹಿತವಾದ ಕರ್ಮವನ್ನು ಚೆನ್ನಾಗಿ ಅನುಷ್ಠಾನ ಮಾಡ್ತೀಯ. ಜನ್ಮದಿಂದಲೇ, ನೀನು ಹುಟ್ಟಿದಾಗಿಂದಲೇ ಈ ರೀತಿ ಇದೆಯಾ. ಆ ಜನ್ಮನಃ ವಿಹಿತ ಕರ್ಮ ನಿಷೇವಣಂತೆ ಸ್ವಪ್ನೇಪಿ, ಸ್ವಪ್ನದಲ್ಲೂ ಕೂಡ ವಿಹಿತೇತರ ಕರ್ಮ ಸೇವಾ, ವಿಹಿತವಾದ ಕರ್ಮ, ವಿಹಿತವಲ್ಲದ ಕರ್ಮ, ವಿಹಿತ ಇತರ ಕರ್ಮಗಳನ್ನು ನೀನು ಮಾಡಲಿಲ್ಲ, ಅಂದರೆ ಪಾಪಕೃತ್ಯಗಳನ್ನು ನೀನು ಮಾಡೇ ಇಲ್ಲ. ಆದ್ದರಿಂದ ನನಗೆ ನರಕಕ್ಕೆ ಹೋಗಬೇಕಾಗತ್ತೆ ಅನ್ನೋ ಭಯ ಪಟ್ಕೊಳ್ಳೋದ್ರಲ್ಲಿ ಅರ್ಥವಿಲ್ಲ. ತಸ್ಮಾನ್ನ ಭೇಯಮಪಿ ನಾರಕಯಾತನಾಭ್ಯ. ಆದರೂ ಕೂಡ ಕಿಂತೆ ಮುಖಂ ಪ್ರತಿದಿನಂ ಗತಶೋಭಮಾಸ್ತೆ, ಆದರೂ ಕೂಡ ವಿಶ್ವರೂಪ ಯಾಕಪ್ಪ ಮುಖದಲ್ಲಿ ಈ ರೀತಿ ಸ್ವಲ್ಪ ಕಲಾವಿಹೀನವಾಗಿರುವಂತಹ ರೀತಿಯಲ್ಲಿದೆ ಮುಖ, ಸ್ವಲ್ಪ ಯಾವುದೋ ಒಂದು ತೊಂದರೆಯಲ್ಲಿ ಇದ್ದಂಗಿದೆಯಲ್ಲ, ನಾನು ಪಟ್ಟಿ ಮಾಡಿರೋದು ಯಾವುದೂ ಕೂಡ ನಿನಗೆ ಬಾಧಿಸುವಂಥದ್ದಲ್ಲ, ಆದರೂ ಏನೋ ಇದೆ ಅಂದರೆ ಏನು ಅಂತ ಕೇಳಿದಾಗ ವಿಶ್ವರೂಪರು ಏನು ಹೇಳಿದರು ಅನ್ನುವಂತಹ ಮಾತನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ಕಾರ್ಯಕ್ರಮವನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಮುಗಿಸ್ಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.